ಎಲ್ಲ ಆತ್ಮ ಬಂಧುಗಳಿಗೆ, ಧ್ಯಾನ ಮಿತ್ರರಿಗೆ, ಎಲ್ಲರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈಯಲ್ಲಿ ಮೂವತ್ತು ಏಳನೇ ದಿವಸ. ಗುರುಗಳಾದ Brahmarshi Pitamaha Patriji, P S S M, P M C, Pyramid World Foundation ಎಲ್ಲ ಗುರು ಮಕ್ಕಳಿಗೆ, ಧ್ಯಾನಿಗಳಿಗೆ ನಮಸ್ಕಾರಗಳು. ಈ ಕರ್ಮ ಸಿದ್ಧಾಂತದಲ್ಲಿ ಇನ್ನೊಂದು ಡೈಮೆನ್ಷನ್ ಇವತ್ತು ತಿಳಿಸ್ಕೊಳ್ಳೋಣ. ಮೊದಲನೇದಾಗಿ ಸರಿಯಾದ ಧ್ಯಾನವನ್ನು ಮಾಡಬೇಕು. ಸರಿಯಾದ ಧ್ಯಾನ ಅಂದರೆ ಶ್ವಾಸದ ಮೇಲೆ ಗಮನ. ಧ್ಯಾನ ಯಾಕೆ ಮಾಡಬೇಕು ಅಂದರೆ ಮನಸ್ಸನ್ನು ಶೂನ್ಯ ಮಾಡೋಕ್ಕೆ ಧ್ಯಾನ ಬೇಕು. ಮನಸ್ಸು ಶೂನ್ಯ ಆಗಬೇಕು ಅಂದರೆ ನಿಮ್ಮ ಶ್ವಾಸದ ಮೇಲೆ ಗಮನ ಇಡಬೇಕು. ಈ ಶ್ವಾಸದ ಮೇಲೆ ಗಮನ ಅಂದರೆ ಎಲ್ಲಿ ಇಡಬೇಕು ಅಂದರೆ ಬರೀ ಈ ಒಂದು ಪಾರ್ಟಲ್ಲಿ ಮಾತ್ರ ಇಡಬೇಕು, ಆ ಸೆನ್ಸೇಷನ್ಸ್, ಬೇರೆ ಕಡೆ ಯಾವುದು ಬೇಡ. ಒಂದೊಂದು ಸತಿ ಆ ಶ್ವಾಸ ಅನ್ನೋದು ಕೆಳಗುವರೆಗೆ ಹೋಗುತ್ತದೆ, ಒಂದೊಂದು ಸತಿ ಇಲ್ಲಿ ತನಕ ಹೋಗುತ್ತದೆ, ಒಂದೊಂದು ಸತಿ ಇಲ್ಲಿ ತನಕ ಹೋಗುತ್ತದೆ, ಒಂದೊಂದು ಸತಿ ಇಲ್ಲಿ ತನಕ, ಒಂದೊಂದು ಸತಿ ಶ್ವಾಸ ಇದೆಯಾ ಅಂತಾನೆ ಡೌಟ್ ಬರುತ್ತೆ. ಎಲ್ಲ ಎಕ್ಸ್ಪೀರಿಯನ್ಸಸ್ಸು ಕರೆಕ್ಟೇ. ಯಾವ ಚಕ್ರಕ್ಕೆ ಹೋಗಬೇಕು, ಯಾವುದು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಶ್ವಾಸದ ಇಂಟೆಲಿಜೆನ್ಸ್ಗೆ ಗೊತ್ತು. ನಾವು ಮೈಂಡನ್ನು ಯೂಸ್ ಮಾಡಬಾರದು. ಮನಸ್ಸನ್ನು ದಾಟಿದ್ರೆ ಅದು ಧ್ಯಾನ. ಮನಸ್ಸನ್ನು ದಾಟಬೇಕು. ಆ ಧ್ಯಾನ ಸಮಯದಲ್ಲಿ ಸಂಕಲ್ಪಗಳು ನೀವು ಇಟ್ಟುಕೊಂಡಿದ್ರೆ, ಆ ಸಂಕಲ್ಪಗಳು ಇಲ್ಲಾಂದರೆ ಮಂತ್ರಗಳು, ಜಪಗಳು, ಏನೇ ಒಂದು ಚಿಂತನೆ ಮಾಡ್ತಾ ನೀವು ಕುತ್ಕೊಂಡಿದ್ರೆ ಅದು ಧ್ಯಾನ ಅಲ್ಲ. ಇದು ಬೇಸಿಕ್ಸ್ ಆಗಲಿ, ಆದ್ರೂ ಇದು ವೆರಿ ವೆರಿ ಇಂಪಾರ್ಟೆಂಟ್. ಈಗ ಮೂವತ್ತು ನಿಮಿಷ ಬರೀ ನಮ್ಮ ಶ್ವಾಸವನ್ನು ನಾವು ಗಮನಿಸಬೇಕು. ಯಾವುದೇ ಒಂದು ಅನುಭವ ಬಂದಿದ್ರೆ ಅದನ್ನು ಗಮನಿಸಬೇಕು. ಇವೆರಡು ಬಿಟ್ಟು ನೀವು ಯಾವುದೇ ಮಾಡಿದ್ರೂ ಅದು ಧ್ಯಾನ ಅಲ್ಲ. ಅದಕ್ಕೆ ಬೇರೆ ಬೇರೆ ಹೆಸರಿದೆ, ಬಟ್ ಅದು ಧ್ಯಾನ ಅಲ್ಲ. ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ. ಇದರ ಬಗ್ಗೆ ಕ್ಲಾರಿಟಿ ಇರಬೇಕು ಎಲ್ಲರಿಗೂ. ಫಸ್ಟು ಕುತ್ಕೊಂಡಿದ್ರೆ ಧ್ಯಾನದಲ್ಲಿ ಕನ್ಫ್ಯೂಷನ್ಸ್ ಬರುತ್ತೆ. ಇಲ್ಲಿ ನೋಡಬೇಕಾ, ಇಲ್ಲಿ ನೋಡಬೇಕಾ, ಇಲ್ಲಿ ನೋಡಬೇಕಾ ಅಂತ ಕನ್ಫ್ಯೂಷನ್ಸ್ ಬರುತ್ತೆ. ಸ್ವಲ್ಪ ದಿವಸ ಆದಮೇಲೆ ಅರ್ಥ ಆಗುತ್ತದೆ ಆ ಶ್ವಾಸವನ್ನು ಗಮನಿಸಬೇಕು ಅಂತ. ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇರ್ತಾನೆ ಇರುತ್ತದೆ, ಬಟ್ ಮಾಡಿ. ಕೆಲವೊಂದು ಜನಕ್ಕೆ ಏನಾಗುತ್ತೆ ಅಂದರೆ ದೃಷ್ಟಿ ಇಲ್ಲಿ ಹೋಗ್ಬಿಡುತ್ತೆ. ಇದು ಯಾಕೆ ಅಂದರೆ ಮುಂದೆ ಯಾವುದಾದ್ರು ಬೇರೆ ಧ್ಯಾನ ಮಾಡಿರಂದ್ರೂ, ಇಲ್ಲಾಂದರೆ ಮುಂದಿನ ಜನ್ಮಗಳಲ್ಲಿ ಬೇರೆ ಪ್ರಾಕ್ಟೀಸಸ್ ಇದೆ ಅಂದ್ರೂ ಗಮನ ಅಲ್ಲಿ ಹೋಗುತ್ತದೆ ಆ ಮೆಥಡ್ಗೆ. ನನಗೂ ಅದೇ ಥರ ಆಯಿತು. ಫಸ್ಟು ಫಾರ್ಟಿ ಡೇಸ್ ನಾನು ತುಂಬ ಸಫರ್ ಮಾಡಿದ್ದೀನಿ. ಶ್ವಾಸದ ಮೇಲೆ ಗಮನ ಅಂತ ಥರ್ಡ್ I ಬಗ್ಗೆ ಗಮನ ಇಡೋಕ್ಕೆ ಶುರು ಮಾಡಿದ್ರು. ಮತ್ತೆ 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 ನಾನು ಪ್ರಾಕ್ಟೀಸ್ ಮಾಡಿ ಆದಮೇಲೆ ನನ್ನ ಮೆಥಡನ್ನು ಕರೆಕ್ಟ್ ಮಾಡಿಕೊಂಡು, ಆ ಥರ ಸಮಯ ತಗೊಂಡಿದ್ರೆ ಪರವಾಗಿಲ್ಲ. ಇಲ್ಲಿ ಇಲ್ಲಿ ಎಲ್ಲೆಲ್ಲೋ ನಮ್ಮ ಗಮನವನ್ನು ಇಡಬಾರದು, ಶ್ವಾಸದ ಮೇಲೆ ಮಾತ್ರ ಇಡಬೇಕು. ಅದು ನಮಗೆ ಆನಾಪಾನಸತಿ, ಬ್ರೆತ್ ಮೆಡಿಟೇಷನ್, ಆಸನ ಸಿದ್ಧಿ ಅನ್ನೋದು ಕೊಡುತ್ತದೆ. ಬ್ಯಾಕ್ ಬೋನ್ ಸ್ಟ್ರೈಟಾಗಿ ಇಟ್ಕೊಂಡು ಕುತ್ಕೋಬೇಕಂತ ಇಲ್ಲ, ಹಾಯಾಗಿ ಕುತ್ಕೋಬೇಕು, ಶ್ವಾಸದನ್ನು ಗಮನಿಸಬೇಕು. ಈ ಹೆಡ್ ಪಾರ್ಟು ಯಾವಾಗಲೂ ಸಪೋರ್ಟ್ ಕೊಡಬೇಡಿ. ಮಲ್ ಮಲ್ದಿರಿ ಮಲ್ಕೊಂಡಿದ್ರಿ, ಆ ಮಲ್ಕೊಳ್ಳೋದು ಧ್ಯಾನ ಅಲ್ಲ. ಬ್ಯಾಕ್ ಬೇಕಂದರೆ ಸಪೋರ್ಟ್ ತಗೊಳ್ಳಿ, ಒಂದು ಪಿಲ್ಲೋ ಇಟ್ಕೋಬೋದು, ಸೋಫಾಲಿ ಕುತ್ಕೋಬೋದು, ಬಟ್ ತಲೆಯನ್ನು ನೀವು ಯಾವಾಗಲೂ ಸಪೋರ್ಟ್ ಕೊಡಬೇಡಿ. ಈ ಆಸನ ಸಿದ್ಧಿ ಯಾವಾಗ ನಿಮಗೆ ಬರುತ್ತೋ, ಎರಡನೇದು ಕಾಯಾನುಪಾಸನ. ಈ ಕಾಯಾನುಪಾಸನ ಅಂದರೆ ಹೀಲಿಂಗ್, ನಾಡಿ ಮಂಡಲ ಶುದ್ಧಿ. ಅದು ಎಲ್ಲಿದೆ? ಆ ನಾಡಿಗಳು ಈ ಮೊದಲನೇ ಶರೀರದಲ್ಲಿ ಇಲ್ಲ, ನಾಡಿಗಳು ಎರಡನೇ ಶರೀರದಲ್ಲಿ ಇದೆ, ಎಥರಿಕ್ ಬಾಡಿ. ಆ ನಾಡಿಗಳಲ್ಲಿ ಬ್ಲಾಕ್ಸ್ ಇರುತ್ತದೆ. ಆ ಬ್ಲಾಕ್ಸು ನಿಮ್ಮ ಕರ್ಮಗಳ ಬ್ಯಾಂಕಿಂದ ಸ್ವಲ್ಪ ಕರ್ಮಗಳು ಮಾತ್ರ ಆ ನಾಡಿಗಳು ಬ್ಲಾಕ್ಸ್ ಆಗಿ ಇರುತ್ತದೆ. ಅದು ಮತ್ತೆ ಈ ಫಿಸಿಕಲ್ ಬಾಡಿ ಮೇಲೆ ರೋಗಗಳ ರೂಪಕ ಅದು ಕಾಣಿಸ್ತಾ ಇರುತ್ತೆ. ಅಂದರೆ ನಮ್ಮ ಕರ್ಮ ಬ್ಯಾಲೆನ್ಸ್ ಮೇಲೇನೂ ಇದೆ, ಎರಡನೇ ಶರೀರದ ಒಳಗೇನೂ ಇದೆ, ಎರಡು ಕಡೆನೂ ಇದೆ ಕರ್ಮ ಬ್ಯಾಲೆನ್ಸ್. ನೀವು ಧ್ಯಾನ ಮಾಡ್ತಾ ಮಾಡ್ತಾ ಈ ಒಂದು ಮನಸ್ಸನ್ನು ದಾಟಿದ್ರೆ, ಆಲೋಚನೆಗಳು ಗಮನಿಸಬಾರದು, ಮನಸ್ಸನ್ನು ದಾಟಿದ್ರೆ ಬರೋ ವಿಶ್ವಶಕ್ತಿಯಿಂದ ವಿಶ್ವಶಕ್ತಿಯಿಂದ ನೀವು ಎಷ್ಟು ಕರ್ಮ ತಗೊಂಡು ಬಂದಿರೋದು ಅದು ಮಾತ್ರನೇ ಕ್ಲೀನ್ ಆಗುತ್ತದೆ. ಅಂದರೆ ಎಥರಿಕ್ ಬಾಡಿಯಲ್ಲಿ ಏನು ಕರ್ಮ ಇದೆಯೋ ಅದು ಮಾತ್ರ ಕ್ಲೀನ್ ಆಗುತ್ತದೆ. ಈ ಮನಸ್ಸಿನಿಂದ ನೀವು ಏನಾದೊಂದು ರೋಗಗಳು ಕ್ರಿಯೇಟ್ ಮಾಡೋದು ಅಂದರೆ ಸೈಕೋಸೊಮ್ಯಾಟಿಕ್ ಡಿಸೀಸಸ್, ಅದನ್ನು ಕ್ಲಿಯರ್ ಆಗುತ್ತದೆ. ಬಟ್ ಕರ್ಮ ಬ್ಯಾಲೆನ್ಸ್ ಹೋಗಲ್ಲ. ನೀವು ಎಷ್ಟು ತಗೊಂಡು ಬಂದಿದ್ರೋ ಪ್ಲಸ್ ಮೈಂಡಿಂದ ಬಂದಿರೋದು ಡಿಸೀಸಸ್ ಇದು ಕ್ಲಿಯರ್ ಆಗುತ್ತದೆ. ಆದಮೇಲೆ ವಿಪಸ್ಸನ ಅಂದರೆ ನಿಮ್ಮ ಥರ್ಡ್ I activation third ಸ್ಟೇಜಲ್ಲಿ ನಡೆಯುತ್ತದೆ. ಆ ಯಾವಾಗ ಈ ಆಸನ ಸಿದ್ಧಿ ನಮಗೆ ಸಿಕ್ತೋ, ಯಾವಾಗ ಈ ರೋಗಗಳೆಲ್ಲ ಶರೀರದಿಂದ ಹೋಗಿದೆಯೋ ಆವಾಗ ನಮ್ಮ ಥರ್ಡ್ I activate ಆಗುತ್ತದೆ, ವಿಪಸ್ಸನ. ಈ ವಿಪಸ್ಸನ, ಈ ಥರ್ಡ್ I ಯಾವಾಗ ನಿಮಗೆ ಆಕ್ಟಿವೇಟ್ ಆಗುತ್ತದೋ ಆವಾಗ ನೀವೊಂದು ಪುಸ್ತಕ ಓದಿದ್ರೆ ಪುಸ್ತಕ ಒಳಗಿರೋದು ಜ್ಞಾನ ನಿಮಗೆ ಅರ್ಥ ಆಗುತ್ತದೆ. ಆವಾಗ ಬೇರೆಯೊಬ್ಬರ ಸೆಷನ್ ನೀವು ಕೇಳಿದ್ರೆ ಅವ್ರು ಏನು ಹೇಳ್ತಾರೋ ನಿಮಗೆ ಅರ್ಥ ಆಗುತ್ತದೆ. ಅದು ಜ್ಞಾನ. ನಿಮ್ಮ ಅನುಭವಗಳು ಅವಾಗ ಅರ್ಥ ಆಗುತ್ತದೆ. ಯಾರು ಧ್ಯಾನ ಮಾಡಿಲ್ವೋ, ಕಾಯಾನುಪಾಸನ ಆಗಿಲ್ವೋ, ಅವರು ಬೇರೆ ಪುಸ್ತಕನ ಓದಿದ್ರೆ ಬರೀ ವಿಶೇಷಗಳು ಗೊತ್ತಾಗುತ್ತದೆ, ಅದು ಜ್ಞಾನ ಅಲ್ಲ, ಇನ್ಫಾರ್ಮೇಷನ್, ಎಕ್ಸ್ಪೀರಿಯನ್ಸ್ ಅಲ್ಲ. ಯಾರಿಗೆ ಥರ್ಡ್ I ಇಲ್ವೋ ಅವರು ಬರೀ ಬೇರೆಯವರ ಅನುಭವವನ್ನು ಕೇಳಿಬಿಟ್ಟು ಬೇರೆ ಒಂದು ಪುಸ್ತಕನ ಓದಿದ್ರೆ ಅದು ಜ್ಞಾನ ಬರಲ್ಲ, ಒಂದು ಸಮಾಚಾರ ಬರುತ್ತೆ ಅಷ್ಟೆ. ಯಾರಿಗೆ ಥರ್ಡ್ I activate ಆಗಿದೆಯೋ ಅವರು ತನ್ನ ಅನುಭವಗಳಿಗೂ ಬರುತ್ತೆ. ಒಂದು ಸ್ವಾಧ್ಯಾಯ ಮಾಡಿದರೆ ಆ ಪುಸ್ತಕ ಒಳಗಿರೋದು ಜ್ಞಾನನೂ ಅವ್ರು ತಗೊಳ್ತಾರೆ, ಬೇರೆ ಒಬ್ಬರು ಸೆಷನ್ಸಿಂದಾನು ಜ್ಞಾನ ತಗೊಳ್ತಾರೆ. ಈ ಜ್ಞಾನದಿಂದಾನೇ ನಿಮ್ಮ ಕರ್ಮ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ ಆಗುತ್ತದೆ. ಬರೀ ನೀವು ಧ್ಯಾನ ಮಾತ್ರ ಮಾಡಿದರೆ ಈ ಜನ್ಮಕ್ಕೆ ನೀವು ಎಷ್ಟು ತಗೊಂಡು ಬಂದಿದ್ರೋ ಆ ಕರ್ಮ ತೀರೋಗುತ್ತದೆ. ಬಟ್ ನಿಮ್ಮ ಇಡೀ ಕನ್ ಕಂಪ್ಲೀಟ್ ಕರ್ಮ ಬ್ಯಾಲೆನ್ಸು ಹೋಗಬೇಕು ಅಂದರೆ ಥರ್ಡ್ I activate ಮಾಡಿಕೊಂಡು, ಅದಕ್ಕೆ ಸ್ಪೆಷಲ್ ಮೆಥಡ್ಸ್ ಏನಿಲ್ಲ, ಧ್ಯಾನ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ಕಾಯಾನುಪಾಸನ ಆದಮೇಲೆ ಥರ್ಡ್ I activation ಆಗುತ್ತದೆ. ಆವಾಗ ಸ್ವಾಧ್ಯಾಯ ಸಜ್ಜನ ಸಾಂಗತ್ಯ ಮಾಡಿದರೆ, ಆವಾಗ ನಿಮಗೆ ಜ್ಞಾನ ಬಂದಿದ್ರೆ ಅದು ನಿಮ್ಮ ಎಂಟೈರ್ ಕರ್ಮ ಬ್ಯಾಂಕನ್ನು ಝೀರೋ ಮಾಡುತ್ತದೆ. ಆವಾಗ ನೀವು ಎನ್ಲೈಟನ್. ನಾನು ಮತ್ತೆ ಧ್ಯಾನ ಮಾತ್ರ ಮಾಡ್ತಾ ಇದ್ದೀನಿ ಸಾಕು ಅಂದ್ಕೊಂಡಿದ್ರೆ ಮತ್ತೆ ಜನ್ಮ ತಗೊಳ್ತೀರಿ. ಸ್ವಾಧ್ಯಾಯ ಸಜ್ಜನ ಸಂಗತಿಯನ್ನು ಇಗ್ನೋರ್ ಮಾಡಬಾರದು. ಆವಾಗ ನಿಮ್ಮ ಕರ್ಮ ಬ್ಯಾಲೆನ್ಸ್ ಝೀರೋ ಆಗುತ್ತದೆ. ಇದು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ಮೂರು ಯಾಕೆ ಇಂಪಾರ್ಟೆಂಟ್ ಅಂತ ಇವಾಗ ನಿಮಗೆ ಅರ್ಥ ಆಗಿರ್ಬೋದು. ಈ ಎನ್ಲೈಟನ್ಮೆಂಟಲ್ಲಿ ಪುಸ್ತಕಗಳು ಓದಬೇಕು. ಮತ್ತೆ ಈ ಪುಸ್ತಕನೇ ಓದಬಾರ್ದು, ಇದು ಬೇಡ, ಇವರು ರಾಂಗು ಅವರು ರೈಟ್ ಅಂತ ಏನಿಲ್ಲ. ಯಾವ ಸ್ಪಿರಿಚುವಲ್ ಬುಕ್ ಬೇಕಂದ್ರೂ ನೀವು ಓದ್ಬೋದು. ಎಷ್ಟು ಅರ್ಥ ಆಗುತ್ತದೋ ಅಷ್ಟು ತಗೊಳ್ಳಿ. ಕೆಲವೊಬ್ರು ಹೇಳ್ತಾರೆ, ಈ ಥಿಯೋಸಾಫಿಕಲ್ ಬುಕ್ ಓದಿದ್ರೆ ತುಂಬ ಕಷ್ಟ ಆಗಿದೆ ಸರ್, ಅರ್ಥ ಆಗ್ತಾ ಇಲ್ಲ ಪಾಯಿಂಟ್ಸ್ ಅಂದರೆ, ಎಷ್ಟು ಅರ್ಥ ಆಗಿದೆಯೋ ಅಷ್ಟು ಪಾಯಿಂಟ್ಸ್ ಮಾತ್ರ ತಗೊಳ್ಳಿ. ಮತ್ತೆ ಒಂದು ಆರು ತಿಂಗಳು ಮೂರು ತಿಂಗಳ ಮೇಲೆ ಆದಮೇಲೆ ಮತ್ತೆ ನೀವು ಆ ಬುಕ್ಕನ್ನು ಟಚ್ ಮಾಡಿದರೆ ಬೇರೆ ಒಂದು ಪಾಯಿಂಟ್ಸ್ ನಿಮ್ಗೆ ಅರ್ಥ ಆಗುತ್ತದೆ. ಫಸ್ಟ್ ಟೈಮೇ ಯಾವ್ದಕ್ಕೂ ಯಾವ ಪುಸ್ತಕ ಅರ್ಥ ಆಗಲ್ಲ. ಮತ್ತೆ ಒಂದು ಪುಸ್ತಕ ಓದೋ ಸಮಯ ಆ ಪುಸ್ತಕದಲ್ಲಿ ಈ ಮೆಥಡ್ಸ್ ಮಾಡಿ ಆ ಮೆಥಡ್ಸ್ ಮಾಡಿ ಅಂದರೆ ಅದನ್ನು ಇಗ್ನೋರ್ ಮಾಡಿ, ಅದನ್ನು ಮಾಡಬಾರದು. ಬರೀ ಜ್ಞಾನವನ್ನು ತಗೊಳ್ಳಿ ಸಾಕು, ಅನುಭವವನ್ನು ತಗೊಳ್ಳಿ. ಅದರಲ್ಲಿನೂ ನಿಮಗೆ ಎಷ್ಟು ಎಷ್ಟು ಅರ್ಥ ಆಗುತ್ತದೋ ಅದು ಮಾತ್ರ ತಗೊಳ್ಳಿ, ಕನ್ಫ್ಯೂಷನ್ಸ್ ಬೇಡ. ಕೆಲವೊಬ್ಬರು ಹತ್ತು ಪುಸ್ತಕ ಓದಿ ಎಲ್ಲ ಪಾಯಿಂಟ್ಸು ಕನ್ಫ್ಯೂಸ್ ಮಾಡಿಬಿಟ್ಟು ಎಲ್ಲ ಸೆಷನ್ಸ್ಗೆ ಹೋಗಿ ಅವ್ರು ಆ ಥರ ಹೇಳಿದ್ರು, ಇವ್ರು ಈ ಥರ ಹೇಳಿದ್ರು, ಇವ್ರು ಈ ಥರ ಏನು ಮಾಡಬೇಕು ಮಾಡಬೇಕಂತ ಕನ್ಫ್ಯೂಷನ್ಸ್ ಕಾಂಪ್ಲಿಕೇಟ್ ಮಾಡ್ಕೊಳ್ತಾರೆ. ನಿಮಗೆ ಕನ್ಫ್ಯೂಷನ್ಸ್ ಇನ್ನೂ ಬರ್ತಾ ಇದೆ, ಕಾಂಪ್ಲಿಕೇಶನ್ಸ್ ಬರ್ತಾ ಇದೆ ಅಂದರೆ ನಿಮ್ಮ ಮೈಂಡ್ ಇನ್ನೂ ಸೆಟ್ ಆಗಿಲ್ಲ. ಒಂದು ಪುಸ್ತಕ ಓದಿದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ. ಒಬ್ಬರು ಸೆಷನ್ನಲ್ಲಿ ಎಕ್ಸ್ಪೀರಿಯನ್ಸಸ್ ಹೇಳ್ತಾ ಇದ್ದಾರೆ, ಅವ್ರ ಜ್ಞಾನ ಹೇಳ್ತಾ ಇದೆ ಅಂದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ, ಅದು ಎನ್ಲೈಟನ್ಮೆಂಟ್. ಇದು ನೀವು ಮಾಡ್ತಾ ಹೋಗಿದ್ರೆ ನಿಮಗೆ ಲೈಫ್ ಮೇಲೆ ಅವೇರ್ನೆಸ್ ಅನ್ನೋದು ಅವಾಗ ಬರುತ್ತದೆ. ನಾನು ಶರೀರ ಅಲ್ಲ, ನಾನು ಆತ್ಮ ಅನ್ನೋದು ಅವಾಗ ಬರುತ್ತೆ, ಬಿಗಿನಿಂಗಲ್ಲಿ ಬರಲ್ಲ. ನೀವು ಮಲಗಿದ ಸಮಯ ನಿಮ್ಮ ಕನಸುಗಳಲ್ಲಿನೂ ಅವೇರ್ನೆಸ್ ಅನ್ನೋದು ಬಂದ್ಬಿಡುತ್ತೆ. ಒಬ್ಬ ಮೇಡಮ್ ಹೇಳಿದ್ರು, ಸರ್ ಕನಸಲ್ಲಿ ಒಬ್ರು ಯಾರೋ ಬಂದಿದ್ರು, ಅಲ್ಲಿ ನೀವು ಧ್ಯಾನ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ನೋಡಿ, ಈ ಅವೇರ್ನೆಸ್ಸು ಆಸ್ಟ್ರಲ್ ವರ್ಲ್ಡ್ಸ್ಗೂ ಹೋಗಿದೆ, ಕಾಸಲ್ ವರ್ಲ್ಡ್ಸ್ಗೂ ಹೋಗುತ್ತದೆ. ಇದೆಲ್ಲ ಆದಮೇಲೆ ಲೈಫ್ ಜಸ್ಟ್ ಅಂದರೆ ಆವಾಗ ನಿಜವಾದ ಬ್ರಹ್ಮಾನಂದ ಅನ್ನೋದು ಆವಾಗ ನಿಮಗೆ ಸಿಗುತ್ತದೆ. ಈ ಲೈಫ್ ಜಸ್ಟಲ್ಲಿ ಒಂದು ದೊಡ್ಡ ಪಾಯಿಂಟ್ ಇದೆ, ಅನ್ಕಂಡೀಷ್ನಲ್ ಗಿವಿಂಗ್ ಅಂಡ್ ರಿಸೀವಿಂಗ್. ಒಬ್ಬರು ಕೊಡೋದು ಓಕೆ, ತಗೊಳ್ಳೋದು ಸ್ವಲ್ಪ ಕಷ್ಟಪಡ್ತಾರೆ, ಆ ಇದು ಬೇಡ ಅದು ಬೇಡ ಅಯ್ಯೋ ಬೇಡ ಅಂತ. ಒಬ್ಬೊಬ್ಬರು ಎಲ್ಲ ತಗೊಳ್ತಾರೆ, ಕೊಡೋಕೆ ಇಷ್ಟ ಆಗಲ್ಲ. ಅಂದರೆ ಒಂದು ಸೈಡ್ ಹೋಗ್ತಾ ಇದೆ, ಒಂದು ಸೈಡು ಬೇಡ ಅಂತ ನಿಮ್ಮ ಮೈಂಡ್ ಹೇಳ್ತಾ ಇದೆ. Anything giving and taking, unconditional giving taking ಅನ್ನೋದು ಆವಾಗ ನಿಮಗೆ ಬರುತ್ತದೆ. ಸೊ ನೆನಪಿಟ್ಕೊಳ್ಳಿ, ಬರೀ ಧ್ಯಾನ ಮಾಡಿದರೆ ನಿಮಗೆ ಬರೋದು ಆ ಒಂದು ವಿಶ್ವಶಕ್ತಿಯಿಂದ ಈ ಜನ್ಮದ ಕರ್ಮಗಳು ಅಂದರೆ ಎಷ್ಟು ನೀವು ತಗೊಂಡು ಬಂದಿರೋದು, ಮನಸ್ಸಿಂದ ಬಂದಿರೋದು ರೋಗಗಳು ಇದು ಹೋಗುತ್ತದೆ. ಕಂಪ್ಲೀಟ್ ಇಡೀ ಕರ್ಮ ಬ್ಯಾಲೆನ್ಸ್, ಬ್ಯಾಂಕ್ ಬ್ಯಾಲೆನ್ಸು ಶೂನ್ಯ ಆಗಬೇಕು, ಮುಕ್ತಿ ಬರಬೇಕು ಅಂದರೆ ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಮೂರನೇ ಕಣ್ಣು, ಈ ಮೂರು ಕಾಂಬಿನೇಷನ್ ಇದೆ ಅಂದರೆ ಮಾತ್ರನೇ ಆಗುತ್ತದೆ. Thank you very much my dear friends.